ಸ್ವಾತಿಯು ಬೆಳಗಾವಿಗೆ ಹೋಗುವ ಬಸ್ಸನ್ನು ಹತ್ತಿ ತನ್ನ ಸೀಟಿನ ಮೇಲೆ ಇರುವ ಬ್ಯಾಗ್ ಇಡುವ ಕ್ಯಾಬಿನ್ ಜಾಗಕ್ಕಾಗಿ ಹುಡುಕಾಡತೊಡಗಿದಳು. ಇವು ಯಾರ ಸಾಮಾನುಗಳು ಅಂತ ಜೋರಾಗಿ ಕಿರುಚಿದಳು. ಹಿಂದಿನಿಂದ ಒಬ್ಬ ಪ್ರಯಾಣಿಕ ಬಂದು, ಮೇಡಂ ಅವು ನನ್ನವು ಅಂತ ಹೇಳಿದಾಗ ಸ್ವಾತಿಯು, ನಿಮ್ಮ ಸೀಟು ಹಿಂದೆ ಇದೆ, ನಿಮ್ಮ ಸಾಮಾನುಗಳನ್ನು ಹಿಂದೆಯೇ ಇಟ್ಟುಕೊಳ್ಳಿ ಅಂತ ಸಿಟ್ಟಿನಿಂದ ಹೇಳಿದಳು. ಅವನು ಹಿಂದೆ ಜಾಗ ಇಲ್ಲದಕ್ಕೆ ಅನ್ನುವಷ್ಟರಲ್ಲಿ ಸ್ವಾತಿಯು ಅವನ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿ ಸಿಡುಕಿನ ಸ್ವರದಲ್ಲಿ, ಇಲ್ಲದಿದ್ದರೆ ನಾನೇನು ಮಾಡಲಿ, ಇದು ನನ್ನ ಸೀಟು, ಇದರ ಮೇಲಿನ ಕ್ಯಾಬಿನ್ ಜಾಗವು ನನ್ನದೇ ಅಂತ ಹೇಳುತ್ತಾ ಸ್ವಾತಿಯು ತನ್ನ ಪತಿ ಗೌರವ್ ಮೇಲಿನ ಸಿಟ್ಟನ್ನು ಆ ಪ್ರಯಾಣಿಕನ ಮೇಲೆ ಹಾಕಲು ತಯಾರಾಗಿದ್ದಳು. ಆ ಮನುಷ್ಯ ತನ್ನ ಸಾಮಾನುಗಳನ್ನು ತೆಗೆದು ಬೇರೆ ಕಡೆಗೆ ಇಟ್ಟುಕೊಂಡ. ಆಗ ಸ್ವಾತಿಯು ಸಿಟ್ಟಿನಿಂದ ಗುಣುಗುತ್ತಾ ತನ್ನ ಸಾಮಾನುಗಳನ್ನು ಕ್ಯಾಬಿನ್ ಮೇಲೆ ಇರಿಸುತ್ತಾ, ಈ ಜಗತ್ತಿನಲ್ಲಿ ಯಾರನ್ನು ನೋಡಿದರೂ ಅವರು ನನ್ನನ್ನೇ ಟಾರ್ಗೆಟ್ ಮಾಡುತ್ತಿದ್ದಾರೆ. ಆಫೀಸ್ನಲ್ಲಿ, ಮನೆಯಲ್ಲಿ, ಬಸ್ಸಿನಲ್ಲಿ ನಾನೊಬ್ಬಳು ಪಾಲ್ತು ಕಾಣುತ್ತಿದ್ದೇನಾ ಇವರಿಗೆ ಅಂದುಕೊಳ್ಳುತ್ತಾ ತನ್ನ ಸಾಮಾನುಗಳನ್ನು ಇಟ್ಟು ಕಣ್ಣು ಮುಚ್ಚಿಕೊಂಡು ತನ್ನ ಸೀಟಿನ ಮೇಲೆ ಕುಳಿತಳು. ಅವಳ ತಲೆಯಲ್ಲಿ ಕಳೆದ ಕೆಲವು ದಿನಗಳ ದೃಶ್ಯಗಳು ಪದೇ ಪದೇ ಅವಳನ್ನು ಕಾಡುತ್ತಿದ್ದವು. ಅವುಗಳಿಂದ ತಪ್ಪಿಸಿಕೊಳ್ಳಲು ಅವಳು ಬೆಳಗಾವಿಗೆ ಹೊರಟಿದ್ದಳು. ಗೌರವ್ ಎಲ್ಲ ಮಾತುಗಳಿಗೂ ಹಾಗೂ ಎಲ್ಲ ವಿಷಯಕ್ಕೂ ತೋರಿಸುತ್ತಿದ್ದ ಉದಾಸೀನತೆ ಮತ್ತು ಅವನ ಎಲ್ಲ ಉದಾಸೀನತೆಯಿಂದ ಸ್ವಾತಿಗೆ ಕಿರಿಕಿರಿ ಅನಿಸುವುದು ವಿಷಯವಾಗಿತ್ತು. ಸ್ವಾತಿ ಹಾಗೂ ಗೌರವ್ ಇಬ್ಬರು IT professional ಆಗಿದ್ದರು. ಸ್ವಾತಿಯ ಕವಿತಾ ದೊಡ್ಡಮ್ಮ ಗೌರವ್ನ ತಾಯಿಯ ಪಕ್ಕಾ ಸ್ನೇಹಿತೆಯಾಗಿದ್ದಳು. ಅವರಿಬ್ಬರು ಸೇರಿಯೇ ಈ ಸಂಬಂಧವನ್ನು ಬೆಸೆದಿದ್ದರು. ಸ್ವಾತಿಯ ದೊಡ್ಡಮ್ಮ, ಸ್ವಾತಿ, ನಿನಗಾಗಿ ನಾನು ಗೌರವ್ನ ಮೇಲೆ ಬಹಳ ದಿನಗಳಿಂದ ಕಣ್ಣಿಟ್ಟಿದ್ದೆ. ಇಂತಹ ಸುಂದರ, ಸುಶೀಲ ಹಾಗೂ ಸರಳ ವ್ಯಕ್ತಿ ಮತ್ತು ಕೈತುಂಬ ಹಣ ಎನಿಸುವ ಹುಡುಗ ಅಷ್ಟು ಸರಳವಾಗಿ ಎಲ್ಲಿ ಸಿಗುತ್ತಾನೆ? ನಾನು ಹೇಳುತ್ತೇನೆ, ನೀನು ಕಣ್ಣು ಮುಚ್ಚಿಕೊಂಡು ಅವನನ್ನು ಮದುವೆಯಾಗು. ನೀನು ಜೀವನ ಪೂರ್ತಿ ನನ್ನನ್ನು ನೆನೆಸಿಕೊಳ್ಳುತ್ತೀಯ ಅಂತ ಯಾವಾಗಲೂ ಹೇಳುತ್ತಿದ್ದಳು. ಗೌರವ್ನು ಮೊದಲ ನೋಟದಲ್ಲಿಯೇ ಸ್ವಾತಿಯ ಮನಸ್ಸಿನಲ್ಲಿ ಮನೆ ಮಾಡಿದ್ದ. ಇಬ್ಬರು ಬೇರೆ ಬೇರೆ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಆದರೆ ಬೆಂಗಳೂರಿನಲ್ಲಿಯೇ ಇರುತ್ತಿದ್ದರು. ಅದಕ್ಕಾಗಿ ಅವರ ವೃತ್ತಿಯ ಆಧಾರದ ಮೇಲೆ ಈ ಮದುವೆ ಬಹಳ ಅನುಕೂಲವಾಗಿತ್ತು. ಮದುವೆಯ ಮೊದಲು ಎಲ್ಲವೂ ಸರಿಯಾಗಿಯೇ ಇತ್ತು. ಕೆಲ ತಿಂಗಳುಗಳ ನಂತರ ಸ್ವಾತಿಗೆ ಗೌರವ್ನ ಗುಣ ಸ್ವಭಾವದ ಮುಖವಾಡ ಕಿರಿಕಿರಿ ಉಂಟು ಮಾಡುತ್ತಿತ್ತು. ಅವಳು ತನ್ನ ತಾಯಿಯ ಎದುರಿಗೆ ಗೌರವ್ನ ಕಂಪ್ಲೇಂಟ್ ಹೇಳುತ್ತಾ, ಅಮ್ಮ, ಗೌರವ್ನ ಹತ್ತಿರ ಗಂಭೀರತೆ ಅನ್ನುವುದೇ ಇಲ್ಲ, ಬಹಳ ಬೇಜವಾಬ್ದಾರಿಯಾಗಿದ್ದಾನೆ. ಯಾವುದೇ ವಸ್ತುವನ್ನು ಅದರ ಮೂಲ ಜಾಗದಲ್ಲಿ ಇಡುವುದೇ ಇಲ್ಲ, ಸಮಯಕ್ಕೆ ಸರಿಯಾಗಿ ಸರಿಯಾದ ಕೆಲಸವನ್ನೂ ಮಾಡುವುದಿಲ್ಲ. ಏನಾದರೂ ಹೇಳಿದರೆ ಏನೋ ಒಂದು ಪಾಲ್ತು ಮಾತನಾಡಿ ಕಿಕಿಕಿ ಅಂತ ಹಲ್ಲು ಕಿಸಿಯುತ್ತಾ ಹೋಗಿಬಿಡುತ್ತಾನೆ. ಎಷ್ಟೋ ತಿಳಿಸಿ ಹೇಳಿದರೂ ತಿಳಿದುಕೊಳ್ಳುವುದಿಲ್ಲ. ನಾವಿಬ್ಬರೂ ಪೂರ್ತಿಯಾಗಿ ಮಿಸ್ಮ್ಯಾಚ್ ಆಗಿದ್ದೇವೆ ಅಮ್ಮ ಅಂತ ಹೇಳಿದಾಗ ಅವಳ ತಾಯಿಗೆ ಮಗಳ ಈ ಕಂಪ್ಲೇಂಟ್ಗಳು ಅರ್ಥವಾಗುತ್ತಿರಲಿಲ್ಲ.
ತಮ್ಮ ಅಳಿಯ ನೋಡಲಿಕ್ಕೆ ಸುಂದರ ಹಾಗೂ ಆಕರ್ಷಕ ಆಗಿದ್ದಾನೆ ಅನ್ನುವ ಖುಷಿ ಮಾತ್ರ ಅವಳಿಗೆ ಇತ್ತು. ಒಳ್ಳೆಯ ಸಂಬಳ ಪಡೆಯುತ್ತಾನೆ, ಮಗಳನ್ನು ತುಂಬಾ ಚೆನ್ನಾಗಿ ಪ್ರೀತಿಸುತ್ತಾನೆ, ಅವಳಿಗೆ ತನ್ನಷ್ಟೇ ಸರಿಸಮಾನ ಹಕ್ಕು ಹಾಗೂ ಮರ್ಯಾದೆ ಕೊಡುತ್ತಾನೆ, ಆಫೀಸಿನಿಂದ ಸೀದಾ ಮನೆಗೆ ಬರುತ್ತಾನೆ ಮತ್ತು ಅವನಿಗೆ ಸಿಗರೇಟ್ ಮತ್ತು ಸರಾಯಿ ಅನ್ನುವ ಚಟಗಳಿಲ್ಲ. ಒಬ್ಬ ಹುಡುಗಿಗೆ ಇದಕ್ಕಿಂತ ಹೆಚ್ಚು ಇನ್ನೇನು ಬೇಕು ಅನ್ನುವ ಸಮಾಧಾನ ಸ್ವಾತಿಯ ಪಾಲಕರಿಗೆ ಇತ್ತು. ಆದರೆ ಸ್ವಾತಿಗೆ ಗೌರವ್ನ ಇವೇ ಗುಣಗಳು ಇಷ್ಟವಾಗುತ್ತಿರಲಿಲ್ಲ. ಅವಳು ತುಂಬಾ ಶಿಸ್ತುಬದ್ಧ ವ್ಯಕ್ತಿತ್ವದವಳು ಆಗಿದ್ದಳು. ಸಮಯಕ್ಕೆ ಸರಿಯಾದ ಪ್ಲಾನಿಂಗ್ನಿಂದ ನಡೆಯುವ ಹೆಣ್ಣಾಗಿದ್ದಳು. ಸ್ವಲ್ಪವೂ ಅಸ್ತವ್ಯಸ್ತ ಆದರೆ ಅವಳು ಅಪ್ಸೆಟ್ ಆಗುತ್ತಿದ್ದಳು. ಆದರೆ ಅದೇ ಗೌರವ್ ಅದಕ್ಕೆ ತದ್ವಿರುದ್ಧ ಆಗಿದ್ದ. ಸ್ವಾತಿಯು ಜೀವನದಲ್ಲಿ ಬಹಳ ಗಂಭೀರತೆಯಿಂದ ಇರುತ್ತಿದ್ದಳು. ಆದರೆ ಗೌರವ್ ಗಂಭೀರ ವಿಷಯದಲ್ಲೂ ಟೇಕ್ it easy ಅನ್ನುವ ಮಂತ್ರವನ್ನು ಬಿಡುತ್ತಿರಲಿಲ್ಲ. ಏನೇ ಆದರೂ ಕೂಡ ಅವನ ಮುಖದಲ್ಲಿ ಮುಗ್ಧನಗೆ ಇರುತ್ತಿತ್ತು. ಗೌರವ್ನಿಗೆ ಬಹಳವಾಗಿ ತನ್ನ ಪ್ರಾಜೆಕ್ಟ್ ಕೆಲಸಕ್ಕಾಗಿ ವಿದೇಶ ಪ್ರವಾಸಕ್ಕೆ ಟ್ರಾವೆಲ್ ಮಾಡುವುದು ಇರುತ್ತಿತ್ತು. ಆದರೆ ಒಮ್ಮೆಯೂ ಅವನ ಯಾವುದೇ ಒಂದು ಬಟ್ಟೆ ಹೋಟೆಲ್ನಲ್ಲಿಯೇ ಮರೆತು ಉಳಿಯದೆ ಇರುತ್ತಿರಲಿಲ್ಲ. ಆರಾಮವಾಗಿ ಮನೆಯಿಂದ ಹೊರಟು ಕೊನೆಯ ಕಾಲ್ನಲ್ಲಿ ಚೆಕ್ ಇನ್ ಮಾಡುವುದು. ಈ ರೀತಿಯ ಸ್ವಭಾವ ಗೌರವನದಾಗಿತ್ತು. ಯಾವಾಗಲಾದರೂ ಇಬ್ಬರು ಹೊರಗೆ ಹೋಗಬೇಕಾದರೆ ಸ್ವಾತಿ ತಯಾರಾಗಿ ಗೇಟಿನ ಹತ್ತಿರ ನಿಂತಿರುತ್ತಿದ್ದಳು. ಆದರೆ ಗೌರವ್ ಏನಾದರೂ ತನ್ನ ಕೊನೆಯ ನಿಮಿಷದ ತಯಾರಿ ನಡೆಸುತ್ತಿರುತ್ತಿದ್ದ. ಇಬ್ಬರ ನಡುವೆ ಜಗಳ ಆಗುವ ಕಾರಣವೇನೆಂದರೆ ಗೌರವನು ಮನೆಯಲ್ಲಿ ಸ್ಲೀಪರ್ ಇಲ್ಲದೆ ಬರಿಗಾಲಲ್ಲಿ ನಡೆದಾಡುವುದು. ಬರಿಗಾಲಲ್ಲಿ ಮನೆ ತುಂಬ ಅಡ್ಡಾಡಿ ಹಾಗೆಯೇ ಬೆಡ್ ಮೇಲೆ ಹತ್ತುತ್ತೀಯ ಅಂತ ಸ್ವಾತಿ ಅವನ ಮೇಲೆ ರೇಗುತ್ತಿದ್ದಳು. ಮತ್ತು ರೊಮ್ಯಾಂಟಿಕ್ ರಾತ್ರಿಯೂ ಕೂಡ ಮುಖ ಸಿಂಡರಿಸಿಕೊಂಡೇ ಕಳೆದು ಹೋಗುತ್ತಿತ್ತು. 3 ದಿನದ ನಂತರ ಗೌರವ್ USAಗೆ ಹೋಗುವುದಿತ್ತು. ಅವನು ಅಲ್ಮಾರಿಯಲ್ಲಿ ಏನೋ ಹುಡುಕುತ್ತಿದ್ದ. ಆಗ ಸ್ವಾತಿಯು ಏನು ಸಿಗುತ್ತಿಲ್ಲ ನಿಮಗೆ ಅಂತ ಕೇಳಿದಾಗ ಗೌರವನು ಇಲ್ಲ ಇಲ್ಲ ಏನೂ ಇಲ್ಲ, ಹಾಗೆ ಸುಮ್ಮನೆ ಅಂತ ಹೇಳಿ ಜಾರಿಕೊಂಡ. ಅವನು ಪಾಸ್ಪೋರ್ಟ್ ಹುಡುಕುತ್ತಿದ್ದ ಅನ್ನುವುದು ಸ್ವಾತಿಗೆ ಆಮೇಲೆ ತಿಳಿಯಿತು. ಅವಳು ಗಂಭೀರತೆಯ ಸಿಟ್ಟಿನಿಂದ, ಅಯ್ಯೋ ದೇವ್ರೇ, ನೀವು ಇಷ್ಟು ಬೇಜವಾಬ್ದಾರಿ ಹೇಗಾಗಿದ್ದೀರಿ ಅಂತ ಹೇಳುತ್ತಿದ್ದಳು. ಪ್ರತಿ ಸಲ ಸ್ವಾತಿಯೇ ಖುದ್ದಾಗಿ ತಾನೇ ನಿಂತು ಗೌರವನನ್ನು ತಯಾರಿ ಮಾಡುತ್ತಿದ್ದಳು. ಅವನ ಎಲ್ಲ ವಸ್ತುಗಳನ್ನು ನೀಟಾಗಿ ಬ್ಯಾಗಿನಲ್ಲಿ ಇರಿಸುತ್ತಿದ್ದಳು. ಆದರೆ ಈ ಸಲ ಏನೇ ಆದರೂ ನಾನು ಗೌರವನ ಪ್ರಯಾಣಕ್ಕೆ ಯಾವ ಸಹಾಯವನ್ನು ಮಾಡುವುದಿಲ್ಲ ಅಂತ ಸ್ವಾತಿ ನಿರ್ಧರಿಸಿಕೊಂಡಿದ್ದಳು. ನಾನು ಖುದ್ದಾಗಿ ನನ್ನ ಕೆಲಸಗಳನ್ನು ಜವಾಬ್ದಾರಿಯಿಂದ ಹೇಗೆ ನಿರ್ವಹಿಸುತ್ತೇನೋ ಹಾಗೆಯೇ ಗೌರವನು ಕೂಡ ತನ್ನ ಜವಾಬ್ದಾರಿಯನ್ನು ಅರಿಯಲಿ ಅಂತ ಅವಳು ಅಂದುಕೊಂಡಿದ್ದಳು. ಅವಳು ಗೌರವನಿಗೆ ಪಾಠ ಕಲಿಸಲು ನಿರ್ಧರಿಸಿ ಅವನ ವಿಮಾನಯಾನ ಇನ್ನೂ 2 ದಿನ ಇರುವಾಗಲೇ ಬೆಳಗಾವಿಯಲ್ಲಿ ಇರುವ ತನ್ನ ದೊಡ್ಡಮ್ಮನ ಮನೆಗೆ ಹೋಗುವ ಪ್ರೋಗ್ರಾಂ ಮಾಡಿಕೊಂಡಿದ್ದಳು.
ತಾನೇ ಖುದ್ದಾಗಿ ಮ್ಯಾನೇಜ್ ಮಾಡಿಕೊಳ್ಳಲಿ. ಮೈಮೇಲೆ ಬಂದಾಗ ಅವನಿಗೆ ಗೊತ್ತಾಗುತ್ತದೆ, ಜವಾಬ್ದಾರಿ ತಿಳಿಯುತ್ತದೆ ಅನ್ನುವ ಪ್ರೀತಿಯ ಉದ್ದೇಶ ಅವಳಿಗಿತ್ತು. ಬಸ್ಸು ಪೂನಾ ಬೆಂಗಳೂರು ಹೈವೇಯ ಸುಂದರವಾದ ಪ್ರಕೃತಿಯಲ್ಲಿ ಓಡುತ್ತಿತ್ತು. ಸ್ವಾತಿಯ ದೇಹ ಮಾತ್ರ ಪ್ರಯಾಣ ಮಾಡುತ್ತಿತ್ತು, ಆದರೆ ಮನಸ್ಸು ಮಾತ್ರ ಅಲ್ಲಿಯೇ ಸಿಕ್ಕಿಕೊಂಡಿತ್ತು. ಎಲ್ಲ ಡಾಕ್ಯುಮೆಂಟ್ಸ್ ಅನ್ನು ಚೆನ್ನಾಗಿ ತೆಗೆದಿಟ್ಟುಕೊಂಡಿದ್ದಾನೋ ಇಲ್ಲವೋ, laptop charger, mobile charger, power bank, passport, ಮತ್ತೆಷ್ಟು important documents. ಅದರಲ್ಲಿ ಒಂದು ಇಲ್ಲದಿದ್ದರೂ ಅವನು ತೊಂದರೆ ಅನುಭವಿಸಬಹುದು. ಅಯ್ಯೋ ದೇವರೇ, ಏನು ಮಾಡಲಿ ಅವನನ್ನು? ಎಲ್ಲವನ್ನು ಹೇಗೆ ಮಾಡಿಕೊಳ್ಳುತ್ತಾನೆ? ಅವನನ್ನು ಒಂಟಿಯಾಗಿ ಬಿಟ್ಟು ಬಂದು ನಾನೇನಾದರೂ ತಪ್ಪು ಮಾಡಿದೆನಾ ಅಂತ ಸ್ವಾತಿಗೆ ಹೆದರಿಸುವ ವಿಚಾರಗಳು ತಲೆಯಲ್ಲಿ ಬರತೊಡಗಿದವು. ಉಫ್! ಅವಳು ತನ್ನ ತಲೆ ಜಾಡಿಸಿ ಆ ಎಲ್ಲ ವಿಚಾರಗಳನ್ನು ಹೊರಗೆ ಹಾಕಿದಳು. ಒಂದು ಜೋರಾದ ಉಸಿರನ್ನು ಎಳೆದುಕೊಂಡು ಕಣ್ಣು ಮುಚ್ಚಿ ಕುಳಿತುಕೊಂಡಳು. ಬೆಳಗಾವಿ ಮುಟ್ಟಿದ ತಕ್ಷಣ ಅವಳು ತನಗಾಗಿ ಕಾಯುತ್ತಿದ್ದ ತನ್ನ ದೊಡ್ಡಮ್ಮಳನ್ನು ಬಸ್ ಸ್ಟ್ಯಾಂಡಿನ ಗೇಟಿನಲ್ಲಿಯೇ ಭೇಟಿಯಾದಳು. ಆಗ ದೊಡ್ಡಮ್ಮ, ಇದೇನು ಸ್ವಾತಿ, ಮದುವೆಯ ನಂತರ ಹೆಣ್ಣು ಅರಳಿದ ಹೂವಿನಂತೆ ಕಾಣುತ್ತಾಳೆ, ಆದರೆ ನೀನು ಬಹಳ ಸೊರಗಿ ಹೋಗಿದ್ದೀಯಾ ಮಗಳೇ ಅಂತ ಸ್ವಾತಿಯನ್ನ ನೋಡಿದ ತಕ್ಷಣ ವಯಸ್ಸಾದ ಮುದುಕರ ತರ ಸೆಟ್ ಡೈಲಾಗನ್ನು ಹೊಡೆದಳು. ಎಲ್ಲಿ ಮದುವೆ ಮಾಡಿಸಿಕೊಟ್ಟಳು ಅಂತ ನಿಮ್ಮಮ್ಮಳಿಂದ ನನ್ನನ್ನು ಬಯಸಬೇಕು ಅಂತ ಮಾಡಿದ್ದೀಯಾ ನೀನು ಅಂತ ಕೇಳಿದಾಗ ಸ್ವಾತಿಯು, ದೊಡ್ಡಮ್ಮ, ಇದೇ ವಿಷಯಕ್ಕಾಗಿ ನಾನು ನಿನ್ನೊಂದಿಗೆ ಜಗಳ ಮಾಡಬೇಕು ಅಂತ ಮಾಡಿದ್ದೇನೆ ಅಂತ ತುಸು ಬಿಗುವಿನಿಂದಲೇ ಹೇಳಿದಳು. ಸ್ವಾತಿಯ ಧ್ವನಿಯಲ್ಲಿ ಆಕ್ರೋಶವನ್ನ ನೋಡಿ ಕವಿತಾ ದೊಡ್ಡಮ್ಮ ಸುಮ್ಮನೆ ನಿಂತು ಅವಳ ಕಣ್ಣುಗಳನ್ನೇ ದೃಷ್ಟಿಸಿ ನೋಡಿದಳು. ನಿನ್ನ ದೊಡ್ಡಮ್ಮಳೊಂದಿಗೆ ಜಗಳ ಮಾಡುವ ಸಾಹಸಕ್ಕೆ ಹೋಗಬೇಡ ಮಗಳೇ, ಪ್ರಾರಂಭದಲ್ಲಿಯೇ ನೀನು ಸೋಲುತ್ತೀಯ, ಅನುಭವದಿಂದಲೇ ಹೇಳುತ್ತಿದ್ದೇನೆ ಅಂತ ಕವಿತಾ ದೊಡ್ಡಮ್ಮ ಚುಟುಕಿ ಹೊಡೆಯುತ್ತಾ ಹೇಳಿದಾಗ ಸ್ವಾತಿಯ ದೊಡ್ಡಪ್ಪನು ಕಣ್ಣು ಕಿಸಿದು ನೋಡಿ ಅವಳನ್ನು ಸುಮ್ಮನಾಗಿಸಿದ. ಹೀಗೆ ಖುಷಿಯಿಂದ ನಗುತ್ತಾ ತಮಾಷೆ ಮಾಡುತ್ತಾ ಸ್ವಾತಿಯ ಸ್ವಾಗತವಾಯಿತು. ಆಮೇಲೆ ಸ್ವಾತಿಯು ರೆಸ್ಟ್ ಮಾಡಲು ಹೋದಳು. ಆಗ ಕವಿತಾ ದೊಡ್ಡಮ್ಮ ಅವಳ ಹತ್ತಿರ ಹೋಗಿ ಕುಳಿತಳು. ಸ್ವಾತಿಯು ಅವಳ ಮಡಿಲಲ್ಲಿ ಮಲಗಿ ಕಣ್ಣು ಮುಚ್ಚಿದಳು. ಆಗ ಕವಿತಾ, ಹೇಗಿದ್ದೀಯಾ ಮಗಳೇ, ಹೇಳು, ಎಲ್ಲವೂ ಸರಿಯಾಗಿದೆ ತಾನೆ, ಏನಾದರೂ ಖುಷಿಯ ವಿಚಾರ ಅಂತ ಮತ್ತೊಮ್ಮೆ ವಯಸ್ಸಾದ ಮುದುಕರ ಸೆಟ್ ಡೈಲಾಗನ್ನ ಹೊಡೆದಳು. ಅದನ್ನು ಕೇಳಿದ ತಕ್ಷಣ ಸ್ವಾತಿಗೆ ಮತ್ತೆ ಕೋಪ ಬಂದಿತು. ಏನ್ ದೊಡ್ಡಮ್ಮ, ನಿನ್ನಂತೆಯೇ ನಿನ್ನ ಯೋಚನೆಗಳಿಗೂ ವಯಸ್ಸಾಗಿದೆ ಅಂತ ಹೇಳಿದಾಗ ಕವಿತಾಳು, ವಯಸ್ಸು ಅದು ನನಗೆ? ನಾನಿನ್ನೂ ಹರೆಯದವಳು ಇದ್ದೇನೆ. ಮುದುಕರ ಲಕ್ಷಣ ನಿನ್ನ ಮುಖದಲ್ಲಿ ಕಾಣುತ್ತಿವೆ. ಒಂಚೂರು ಹರೆಯದ ಲಕ್ಷಣ ಇಲ್ಲ. ಹೊಸದಾಗಿ ಮದುವೆಯಾದ ಹುರುಪಿಲ್ಲ. ಮುತ್ತಿನಂತ ಹುಡುಗನನ್ನ ಹುಡುಕಿಕೊಟ್ಟಿದ್ದೇನೆ ನಿನಗೆ, ಆದರೂ ಇಂಥ ಅವಸ್ಥೆ. ನಿಮ್ಮಿಬ್ಬರ ನಡುವೆ ಏನಾದರೂ ತೊಂದರೆ ಕಾಡುತ್ತಿವೆಯೇ?
ಗೌರವ್ USಗೆ ಹೊರಟಿದ್ದಾನೆ ಅಂತ ನಿನ್ನ ಅತ್ತೆ ಹೇಳುತ್ತಿದ್ದಳು, ಹೋದನಾ ಅಂತ ಕೇಳಿದಾಗ ಸ್ವಾತಿಯು, ಇಲ್ಲ, 2 ದಿನ ಬಿಟ್ಟು ಹೋಗುತ್ತಾನೆ ಅಂತ ಹೇಳಿದಳು. ಹಾಗಾದ್ರೆ ನೀನಿಲ್ಲಿ ಹೇಗೆ ಅಂತ ವಿಚಿತ್ರದಿಂದ ಕೇಳಿದಾಗ ಸ್ವಾತಿಯು, ಏಕೆ ನಾನಿಲ್ಲಿ ಬರಬಾರದೆ? ನಾನಿಲ್ಲಿ ಬರುವ ಹಕ್ಕಿಲ್ಲವೇ? ನಾನೇನೋ ಅವನ ಗುಲಾಮಳೆ? ನನ್ನನ್ನು ನಿಯೋಜಿಸಿದ ಹಾಗೆ ಯಾವಾಗಲೂ ಅವನ ಸೇವೆ ಮಾಡುತ್ತಾ ಇರಬೇಕಾ ಅಂತ ಹೇಳುತ್ತಾ ಕವಿತಾಳ ಮಡಲಿನಿಂದ ಎದ್ದು ಕುಳಿತಳು. ಆಗ ಕವಿತಾ ದೊಡ್ಡಮ್ಮ, ನಾನ್ಯಾವಾಗ ಹಾಗೆ ಹೇಳಿದೆ? ಆದರೆ ನೀನು ಅವನನ್ನು ಕಳುಹಿಸಿಕೊಟ್ಟು ಬರಬೇಕಿತ್ತು, ಅವನೇನು ಅಂದುಕೊಳ್ಳಬಾರದು ಅಂತ ಹೇಳುವಾಗ ಧೈರ್ಯ ವ್ಯಕ್ತಿತ್ವದ ಕವಿತಾಳ ಸ್ವರದಲ್ಲಿ ಕಂಪನವಿತ್ತು. ಅವನೇನು ಅಂದುಕೊಳ್ಳುತ್ತಾನೆ? ಅವನ ಚಿಂತೆ ಬಹಳಿದೆ ನಿಮಗೆ. ನಾನೇನು ಯೋಚಿಸುತ್ತೇನೆ, ನನ್ನ ಮೇಲೆ ಏನು ಪರಿಣಾಮ ಆಗುತ್ತಿದೆ ಅನ್ನುವ ಯೋಚನೆ ನಿಮಗಿಲ್ಲ. ಅದರಿಂದ ನಿಮಗೇನೂ ಆಗಬೇಕಿಲ್ಲ. ನಿಜ ಹೇಳಬೇಕಂದ್ರೆ ದೊಡ್ಡಮ್ಮ, ನೀವು ಮುತ್ತಿನಂಥ ಹುಡುಗನನ್ನು ಹುಡುಕಿಕೊಟ್ಟಿಲ್ಲ. ಬದಲಾಗಿ ನಿಮ್ಮ ಗೆಳತಿಯ ನಾಲಾಯಕ್ ಮಗನನ್ನ ನನ್ನ ಸರಗಿಗೆ ಕಟ್ಟಿದ್ದೀರಿ. ನೀವು ರಕ್ತ ಸಂಬಂಧ ಬೆಸೆದು ನಿಮ್ಮ ಸ್ನೇಹವನ್ನ ಉಳಿಸಿಕೊಂಡಿರಿ ಅಂತ ಸ್ವಾತಿ ನಿಷ್ಠುರವಾಗಿಯೇ ಹೇಳಿದಳು. ದೊಡ್ಡಮ್ಮ ಇಂತಹ ಆಕ್ರಮಣಕಾರಿ ಮಾತು ಸಹಿಸಿಕೊಳ್ಳಲು ತಯಾರಿರಲಿಲ್ಲ. ಸ್ವಾತಿಯನ್ನು ಸಂಭಾಳಿಸಲು ಅವಳಿಗೆ ಸ್ವಲ್ಪ ಸಮಯವೇ ಬೇಕಾಯಿತು. ಸ್ವಾತಿಯಿಂದ ವಿಷಯವನ್ನ ಹೊರಗೆ ತೆಗೆಯಲು ನಿಧಾನಕ್ಕೆ ಹೆಜ್ಜೆ ಇಡಬೇಕು ಅಂತ ಕವಿತಾಳಿಗೆ ಚೆನ್ನಾಗಿ ಅರ್ಥವಾಯಿತು. ಆಗ ಅವಳು ಅಳುಕುತ್ತಲೇ, ಇದೇನು ಹೇಳುತ್ತಿದ್ದೀಯಾ ಮಗಳೇ? ನನಗೆ ಮೊದಲು ನೀನು ಬೇಕು. ನನಗೆ ನಿನ್ನ ಮೇಲೆ ಬಹಳ ಚಿಂತೆ ಇದೆ. ಅವನದೇನಿದೆ? ಗಂಡಸು ಜಾತಿ ಸಂಬಂಧದಲ್ಲಿ ತಪ್ಪು ಯಾರದೇ ಆಗಲಿ ಯಾವತ್ತೂ ಹೆಣ್ಣೆ ಸಿಕ್ಕಿ ಹಾಕಿಕೊಳ್ಳುವುದು ಅಂತ ಈಗ ದೊಡ್ಡಮ್ಮ ಭಾವನಾತ್ಮಕ ಮಾತುಗಳನ್ನು ಶುರು ಮಾಡಿದಳು. ಆದರೆ ಸ್ವಾತಿ ಮೌನವಾಗಿಯೇ ಇದ್ದಳು. ಆದರೆ ಆಗಿದ್ದೇನು ಅದನ್ನಾದರೂ ಹೇಳು. ಹೂವಿನಂಥ ಮಗಳನ್ನು ಯಾವ ಪರಿಸ್ಥಿತಿ ಮಾಡಿಬಿಟ್ಟಿದ್ದಾನೆ ಅವನು? ಸಿಗಲಿ ಅವನು, ಕಾಲು ಮುರಿದು ಕೈಗೆ ಕೊಡುತ್ತೇನೆ ಅಂತ ಸ್ವಾತಿಯ ಬೆಂಬಲಕ್ಕೆ ನಿಂತಂತೆ ದೊಡ್ಡಮ್ಮ ಹೇಳಿದಾಗ ಅವಳು, ಸಾಕು ಸಾಕು, ಈಗ ಇಷ್ಟು ನಾಟಕ ಬೇಡ ದೊಡ್ಡಮ್ಮ. ನೀವಿಬ್ಬರು ಅಕ್ಕ ತಂಗಿಯರು ನಾಟಕದ ರಾಣಿಯರು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿದಳು. ಇದನ್ನು ಕೇಳಿದ ಕವಿತಾ ದೊಡ್ಡಮ್ಮ ಸುಮ್ಮನೆ ಕುಳಿತು ಯೋಚಿಸತೊಡಗಿದಳು. ಇದೆಂತಹ ಕಷ್ಟಕಾಲ, ನನ್ನನ್ನು ಮಾತನಾಡಿಸಿಕೊಡುತ್ತಿಲ್ಲ, ತಾನು ಕೂಡ ಏನಾಯಿತು ಅಂತ ಹೇಳುತ್ತಿಲ್ಲ. ಮಾಡು ಅಂದರೆ ಏನು ಮಾಡಲಿ? ಕವಿತಾ ಮನಸ್ಸಿನಲ್ಲಿ ದೇವರನ್ನ ನೆನೆದು ಮುಂದಿನ ರಣನೀತಿಯನ್ನು ತಯಾರಿ ಮಾಡತೊಡಗಿದಳು. ಸ್ವಾತಿಯನ್ನು ಮತ್ತೆ ಎಳೆದು ತನ್ನ ಮಡಿಲಲ್ಲಿ ಮಲಗಿಸಿಕೊಂಡು ಅವಳ ತಲೆಗೂದಲನ್ನು ಕೈಯಾಡಿಸುತ್ತಾ, ಆಯಿತು, ಎಲ್ಲವನ್ನೂ ಬಿಚ್ಚಿ ಹೇಳು. ಪ್ರಮಾಣ ಮಾಡಿ ಹೇಳುತ್ತೇನೆ, ನಾನು ಯಾರಿಗೂ ಹೇಳುವುದಿಲ್ಲ, ನಿನ್ನ ಅಮ್ಮಳಿಗೂ ಕೂಡ ಹೇಳುವುದಿಲ್ಲ. ಅವನು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುವುದಿಲ್ಲವೇ? ನಿನ್ನನ್ನು ಪ್ರೀತಿಸುವುದಿಲ್ಲವೇ? ನಿನ್ನ ಮಾತು ಕೇಳುವುದಿಲ್ಲವೇ? ಅಥವಾ ಜಗಳ ಮಾಡುತ್ತಾನ? ಏನಾದರೂ ಹೇಳು ಅಂತ ಸೌಮ್ಯದಿಂದ ಕೇಳಿದಳು. ಸ್ವಾತಿಯು ಮಲಗಿದಲ್ಲಿಯೇ ದೊಡ್ಡಮ್ಮಳಿಗೆ ಏನು ಹೇಳಲಿ ಅಂತ ಯೋಚಿಸುತ್ತಿದ್ದಳು.
ಅವನು ನನ್ನನ್ನು ಬಹಳ ಕಾಳಜಿ ಮಾಡುತ್ತಾನೆ, ಪ್ರೀತಿಯನ್ನೂ ಮಾಡುತ್ತಾನೆ ಮತ್ತು ಎಷ್ಟೇ ಕೆದಕಿದರೂ ನನ್ನೊಂದಿಗೆ ಎಳ್ಳಷ್ಟು ಜಗಳ ಮಾಡುವುದಿಲ್ಲ. ಬದಲಾಗಿ ಒಂದೆರಡು ಜೋಕುಗಳನ್ನು ಹೇಳುತ್ತಾ ಕಿಕಿಕಿ ಅಂತ ನಗುತ್ತಾ ಹೊರಟು ಹೋಗುತ್ತಾನೆ. ಅಂತಹ ಯಾವ ಮಾತು ಇಲ್ಲ ದೊಡ್ಡಮ್ಮ. ನಾವಿಬ್ಬರೂ ವಿರುದ್ಧ ಧ್ರುವಗಳು. ಮದುವೆ ಅನ್ನುವ ಬಂಧನದಲ್ಲಿ ಒಂದಾಗಿದ್ದೇವೆ ಅನಿಸುತ್ತಿದೆ. ನಮ್ಮಿಬ್ಬರಲ್ಲಿ ಯಾವುದೇ ಸಾಮ್ಯತೆ ಇಲ್ಲ, ಯಾವುದೇ ನಡವಳಿಕೆಯಲ್ಲಿ ಇಲ್ಲ, ಯಾವುದೇ ಗುಣ ಸ್ವಭಾವದಲ್ಲಿ ಇಲ್ಲ, ಯಾವುದೇ ಬಯಕೆಗಳಲ್ಲೂ ಇಲ್ಲ, ಯಾವುದೇ ಆಸೆ ಆಕಾಂಕ್ಷೆಗಳಲ್ಲಿ ಇಲ್ಲ ಅಂತ ಹೇಳಿದಾಗ ಕವಿತಾ ದೊಡ್ಡಮ್ಮಳು, ಹಾಗಿದ್ದರೆ ಒಳ್ಳೆಯದೇ ಆಯ್ತಲ್ಲವೇ ಮಗಳೇ, ನೀವಿಬ್ಬರೂ ಪತಿ ಪತ್ನಿಯಾಗಿದ್ದೀರಿ, ಸ್ನೇಹಿತರಲ್ಲ. ಇಬ್ಬರ ನಡವಳಿಕೆ ಬೇರೆ ಬೇರೆ ಆಗಿಯೇ ಆಗಿರುತ್ತದೆ ಅಂತ ಹೇಳಿದಳು. ಈ ಮಾತಿಗೆ ಸ್ವಾತಿಯು ದೊಡ್ಡಮ್ಮಳನ್ನು ಪ್ರಶ್ನಾರ್ಥಕ ದೃಷ್ಟಿಯಿಂದ ನೋಡಿದಳು. ನೋಡು ಮಗಳೇ, ನಾವು ಎಂಥವರನ್ನು ಗೆಳೆಯರನ್ನಾಗಿ ಮಾಡಿಕೊಳ್ಳುತ್ತೇವೆ ಅಂದರೆ ಅವನು ನಡವಳಿಕೆಯಲ್ಲಿ, ಗುಣ ಸ್ವಭಾವದಲ್ಲಿ, ವ್ಯವಹಾರದಲ್ಲಿ ನಮ್ಮಂತೆಯೇ ಇರಬೇಕು ಅಂತವನ ಸ್ನೇಹ ಮಾಡುತ್ತೇವೆ. ಆದರೆ ಆ ಮೇಲಿನ ದೇವರು ಪತಿ ಪತ್ನಿಯರ ಎಂತಹ ಜೋಡಿಯನ್ನು ಮಾಡುತ್ತಾನೆ ಅಂದರೆ ಪರಸ್ಪರ ಇಬ್ಬರಲ್ಲಿ ಸಾಮ್ಯತೆ ಇರುವುದಿಲ್ಲ. ಏಕೆಂದರೆ ಒಬ್ಬರ ಕೊರತೆಯನ್ನು ಇನ್ನೊಬ್ಬರು ಪೂರೈಸಲಿ ಅಂತ ಮತ್ತು ಇಬ್ಬರು ಸೇರಿ ಸಂಪೂರ್ಣ ಆಗಲಿ ಅಂತ, ಸ್ವಗುಣ ಸಂಪನ್ನರಾಗಲಿ ಅಂತ. ನಿನಗೆ ನಂಬಿಕೆ ಇಲ್ಲದಿದ್ದರೆ ನೀನು ಬೇರೆ ಯಾವುದೇ ಮದುವೆಯಾದ ಜೋಡಿಯನ್ನ ಕೇಳು. ಒಬ್ಬರಿಗೆ ಬಹಳ ಜಳ ಅನಿಸಿದರೆ ಇನ್ನೊಬ್ಬರಿಗೆ ತಂಪು ಅನಿಸುತ್ತದೆ. ಒಬ್ಬರಿಗೆ ಸಿಹಿ ಇಷ್ಟವಾದರೆ ಇನ್ನೊಬ್ಬರಿಗೆ ಖಾರ ಇಷ್ಟವಾಗುತ್ತದೆ. ಒಬ್ಬರು ಬೇಗನೆ ಹಾಸಿಗೆಯಿಂದ ಎದ್ದರೆ ಇನ್ನೊಬ್ಬರು ಬಹಳಷ್ಟು ಹೊತ್ತು ಮಲಗುವ ಹಠ ಮಾಡುತ್ತಾರೆ. ಒಬ್ಬರು ಕಸ ಹರವುತ್ತಲಿದ್ದರೆ ಇನ್ನೊಬ್ಬರು ಅದನ್ನ ಸ್ವಚ್ಛ ಮಾಡುತ್ತಲಿರುತ್ತಾರೆ. ಒಬ್ಬರು ಲೇಟ್ ಲತೀಫರಾಗಿದ್ದರೆ ಇನ್ನೊಬ್ಬರು ಸಮಯಕ್ಕಿಂತ ಮುಂದೆ ಓಡುವವರು ಆಗಿರುತ್ತಾರೆ ಅಂತ ಕವಿತಾ ದೊಡ್ಡಮ್ಮ ತನ್ನದೇ ಭಾಷೆಯಲ್ಲಿ ಹೇಳುತ್ತಿದ್ದಳು. ಆದರೆ ಸ್ವಾತಿಯು ದೊಡ್ಡಮ್ಮಳ ಕೊನೆಯ ಎರಡು ವಾಕ್ಯದಲ್ಲಿ ಸಿಕ್ಕಿ ಹಾಕಿಕೊಂಡಳು. ದೊಡ್ಡಮ್ಮ ತನ್ನ ಎಲ್ಲಾ ವಿಷಯವನ್ನ ಅರ್ಥ ಮಾಡಿಕೊಂಡಿದ್ದಾಳೆ ಅಂತ ಅವಳಿಗೆ ಅನಿಸಿತು. ಒಬ್ಬರು ಹಸನ್ಮುಖಿ ಆಗಿದ್ದರೆ ಇನ್ನೊಬ್ಬರು ಮುಖ ಸಿಂಡರಿಸಿಕೊಂಡು ಇರುತ್ತಾರೆ. ಮಾತು ಮಾತಿಗೂ ಸಿಡುಕಿನ ಬುದ್ಧಿಯವರು ಅಂತ ಹೇಳುತ್ತಾ ಕವಿತಾ ದೊಡ್ಡಮ್ಮ ಸ್ವಾತಿಯನ್ನು ವಾರೆಗಣ್ಣಿನಿಂದ ಹೇಗೆ ನೋಡಿದಳು ಅಂದರೆ ಆದವರ ಹಳೆ ಡೈಲಾಗಿನ ಸೇಡು ತೀರಿಸಿಕೊಂಡ ಹಾಗೆ. ಆಗ ಸ್ವಾತಿಯು, ಹೌದಾ, ಹಾಗಿದ್ರೆ ನಿಮ್ಮ ಹಾಗೂ ದೊಡ್ಡಪ್ಪನ ನಡುವೆ ಹಾಗೇನೂ ಇಲ್ಲವಲ್ಲ, ನೀವಿಬ್ಬರು ಎರಡು ದೇಹ ಒಂದೇ ಜೀವ ಅನ್ನುವ ತರ ಸೇರಿ ಸುತ್ತಾಡುತ್ತೀರಿ ಅಂತ ಕೇಳಿದಾಗ ಕವಿತಾಳು, ಇದೆಲ್ಲ ಮೇಲಿನ ಮಾತಿಗೆ ಕಾಣುತ್ತದೆ ಮಗಳೇ, ನಿನಗೇನು ಹೇಳುವುದು, ಮೊದಮೊದಲು ನಾನೆಷ್ಟು ಸಹಿಸಿಕೊಂಡು ಹೋಗಿದ್ದೇನೆ ನಿನಗೆ ಗೊತ್ತಾ? ಮದುವೆಯಾದ ಹೊಸದರಲ್ಲಿ ನಿನ್ನ ದೊಡ್ಡಪ್ಪನಿಗೆ ಎಸಿ ಇಲ್ಲದೆ ನಿದ್ದೆನೇ ಬರುತ್ತಿರಲಿಲ್ಲ. ನಾನು ಸ್ವಲ್ಪ ಹೊತ್ತಿನಲ್ಲಿಯೇ ಚಳಿಯಿಂದ ನಡುಗುತ್ತಿದ್ದೆ. ಮೊದಲು ನಾವಿಬ್ಬರೇ ಇದ್ದಾಗ ನಾನು ಇನ್ನೊಂದು ರೂಮಿಗೆ ಹೋಗಿ ಮಲಗುತ್ತಿದ್ದೆ. ನಂತರ ನನ್ನ ಅತ್ತೆ ಇಲ್ಲಿ ಇರಲು ಬಂದಳು. ಅದಕ್ಕಾಗಿ ನಾನು ರೂಮಿನಿಂದ ಹೊರಗೆ ಬರುವ ಹಾಗೆ ಇರಲಿಲ್ಲ. ಹಾಗೆ ಹೊರಗೆ ಬಂದಿದ್ದರೆ ಅವಳು ನಮ್ಮ ಮೇಲೆ ಏನೇನೋ ಕತೆ ಕಟ್ಟುತ್ತಿದ್ದಳು. ಆದ್ದರಿಂದ ಇವರು ಮಲಗಿದ ನಂತರ ನಾನು ಮೆಲ್ಲನೆ ಎಸಿ ಬಂದ್ ಮಾಡಿ ಮಲಗುತ್ತಿದ್ದೆ. ಆಗ ಇವರು ಒದರುತ್ತಲೇ ಎದ್ದು ನಿದ್ದೆಯಲ್ಲಿಯೇ ನನಗೆ ಹತ್ತಾರು ಬೈಯುತ್ತಾ ಮರಳಿ ಎಸಿ ಹಾಕಿ ಮಲಗುತ್ತಿದ್ದರು. ಇವರು ಯಾವಾಗಲೂ ಹೇಳುತ್ತಿದ್ದರು, ನೋಡು ಕವಿ, ನಮ್ಮಿಬ್ಬರದು ಡೈವರ್ಸ್ ಅಂತ ಆದರೆ ಅದಕ್ಕೆ ಈ ಎಸಿಯೇ ಕಾರಣ ಆಗುತ್ತದೆ ಅಂತ. ದೊಡ್ಡಮ್ಮ ನಾಚಿಕೆಯಿಂದ ನಗುತ್ತಾ ತನ್ನ ಹಳೆಯ ನೆನಪುಗಳ ಆಳಕ್ಕೆ ಹೋದಳು. ಮುಂದೇನಾಯಿತು? ಸ್ವಾತಿಗೆ ತನ್ನ ದೊಡ್ಡಮ್ಮಳ ಮಾತಿನಲ್ಲಿ ಕುತೂಹಲ ಶುರುವಾಯಿತು. ಏನಾಗಬೇಕು, ಅದೇ ಹೊಂದಾಣಿಕೆ ಎಕ್ಸ್ಪ್ರೆಸ್ ಗಾಡಿ ಓಡಿಸುವುದಾಯಿತು. ನಿನ್ನ ದೊಡ್ಡಪ್ಪ ಕೂಲಿಂಗ್ ಕಡಿಮೆ ಮಾಡಿದರು. ನಾನು ದಪ್ಪದಾದ ರಗ್ಗನ್ನ ಹೊತ್ತು ಮಲಗಲು ಪ್ರಾರಂಭಿಸಿದೆ. ನಿನಗೆ ಹೇಳುತ್ತಿರಲಿಲ್ಲವೇ ಸಿಕ್ಕಿ ಹಾಕಿಕೊಳ್ಳುವುದು ಯಾವಾಗಲೂ ಹೆಣ್ಣೆ ಅಂತ ಅಂತ ಹೇಳಿದಳು. ಇರಲಿ ಬಿಡು ದೊಡ್ಡಮ್ಮ, ದೊಡ್ಡಪ್ಪನೂ ಕೂಡ ಕೂಲಿಂಗನ್ನು ಕಡಿಮೆ ಮಾಡಿದರಲ್ಲ ಅಂತ ಸ್ವಾತಿ ನಗುತ್ತಾ ಹೇಳಿದಳು. ಇದೇ ವಿಷಯ ಇರುವುದು ಮಗಳೇ, ಖುಷಿ ಖುಷಿಯಾಗಿ ಜೊತೆಯಾಗಿ ಇರಬೇಕು ಅಂದರೆ ಹೊಂದಿಕೊಂಡು ಮಧ್ಯದ ದಾರಿಯನ್ನ ಹುಡುಕಿಕೊಳ್ಳಬೇಕು ಅಂತ ಕವಿತಾ ಹೇಳಿದಾಗ ಸ್ವಾತಿಯು, ಆದರೆ ದೊಡ್ಡಮ್ಮ, ಗೌರವ್ ಹಾಗೂ ನನ್ನ ನಡುವೆ ಬಹಳಷ್ಟು ಅಂತರವಿದೆ. ನಾನೆಷ್ಟು ಅನುಭವಿಸುತ್ತಿದ್ದೇನೆ ಅಂತ ನನಗೆ ಗೊತ್ತು ಅಂತ ತನ್ನ ಕಷ್ಟವನ್ನು ಹೇಳಿಕೊಂಡಳು. ಆಗ ಕವಿತಾ ದೊಡ್ಡಮ್ಮಳು, ನೀನೆಷ್ಟು ಅನುಭವಿಸುತ್ತಿದ್ದೀಯೋ ಅವನು ಕೂಡ ಅಷ್ಟೇ ಅನುಭವಿಸುತ್ತಿದ್ದಾನೆ. ಆದರೆ ಅವನು ನಿನ್ನ ಕುಚೇಷ್ಟೆಯನ್ನ ಪ್ರೀತಿಯಿಂದ ಅನುಭವಿಸುತ್ತಿದ್ದಾನೆ. ನೀನಾದರೆ ಅವನ ಕಂಪ್ಲೇಂಟ್ ಹೇಳುತ್ತಾ ಅವನ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಾ ಅನುಭವಿಸುತ್ತಿದ್ದೀಯಾ ಅಂತ ಹೇಳುವುದನ್ನ ಕೇಳಿ ಸ್ವಾತಿ ನಲುಗಿ ಹೋದಳು. ಆಗ ಅವಳು ಮೆಲು ಧ್ವನಿಯಲ್ಲಿ, ನನ್ನನ್ನು ಸಹಿಸಿಕೊಂಡು ಹೋಗುತ್ತಿದ್ದಾನಾ ಅಂತ ಕೇಳಿದಾಗ ಕವಿತಾಳು, ಮತ್ತಿನ್ನೇನು, ಅವನು ನಿನ್ನ ಹವ್ಯಾಸಗಳ ಪ್ರಕಾರ ನಡೆದುಕೊಳ್ಳದಿದ್ದರೆ ನೀನೆಲ್ಲಿ ಅವನ ಹವ್ಯಾಸಗಳ ಪ್ರಕಾರ ನಡೆದುಕೊಳ್ಳುತ್ತಿ? ಆದರೆ ಅವನು ನಿನ್ನನ್ನ ಬಿಟ್ಟು ಓಡಿ ಹೋಗಲಿಲ್ಲ. ನಿನ್ನ ಹಾಗೆ ಅವನು ಯಾರಿಗೂ ನಿನ್ನ ಬಗ್ಗೆ ಕಂಪ್ಲೇಂಟ್ ಹೇಳಲಿಲ್ಲ ಅಂತ ಹೇಳಿದಳು. ವಾ, ಅವನೇನು ಕಂಪ್ಲೇಂಟ್ ಹೇಳುವುದು? ನಾನಿಲ್ಲದೆ ಅವನಿಗೆ ಒಂದು ದಿನವೂ ತನ್ನ ಕೆಲಸ ಮಾಡಿಕೊಳ್ಳಲು ಆಗುವುದಿಲ್ಲ ಅಂತ ಸ್ವಾತಿಯು ತುಸು ಸೊಕ್ಕಿನಿಂದಲೇ ಹೇಳಿದಳು. ಇದು ನಿನ್ನ ತಪ್ಪು ತಿಳುವಳಿಕೆ ಮಗಳೇ. ನೀನಿಲ್ಲದೆ ಅವನು ತನ್ನ ಎಲ್ಲಾ ಕೆಲಸಗಳನ್ನು ಎಷ್ಟು ಸರಳವಾಗಿ ಮಾಡಿಕೊಳ್ಳುತ್ತಾನೆ ಅಂತ ಕವಿತಾ ಹೇಳಿದಳು. ನೀನು ನೋಡುತ್ತಿರು ದೊಡ್ಡಮ್ಮ, ಗಂಟೆಗೊಮ್ಮೆ ಹೇಗೆ ಫೋನ್ ಕಾಲ್ಗಳು ಬರುತ್ತವೆ ಅಂತ.
ಅದನ್ನೆಲ್ಲಿಟ್ಟಿದ್ದೀಯಾ, ಇದನ್ನೆಲ್ಲಿಟ್ಟಿದ್ದೀಯಾ, ಅದನ್ನು ಹೇಗೆ ಮಾಡಲಿ, ಇದನ್ನು ಹೇಗೆ ಮಾಡಲಿ ಅಂತ ಸ್ವಾತಿ ಭರವಸೆಯಿಂದ ಹೇಳಿದಾಗ ಕವಿತಾಳು, ನೀನು ಆ ಭ್ರಮೆಯಲ್ಲಿ ಇರಬೇಡ. ನಿನ್ನ ಮದುವೆ ಆಗುವ ಮುಂಚೆಯೇ ಅವನ ಬಗ್ಗೆ ನನಗೆ ಗೊತ್ತು. ಹಾಸ್ಟೆಲ್ನಲ್ಲಿ ಇದ್ದು ಕಲಿತು ಬೇರೆ ಬೇರೆ ಶಹರಗಳಲ್ಲಿ ನೌಕರಿ ಮಾಡಿದ್ದಾನೆ. ಹಲವು ವರ್ಷಗಳಿಂದ ಒಬ್ಬನೇ ಎಲ್ಲವನ್ನ ಸಂಭಾಳಿಸಿಕೊಂಡು ಬಂದಿದ್ದಾನೆ. ಅವನ ತಾಯಿಗೆ ಅವನ ಹತ್ತಿರ ಹೋಗಿ ಇರಲು ಆಗುತ್ತಿರಲಿಲ್ಲ. ಏಕೆಂದರೆ ಅವಳಿಗೂ ಸಂಸಾರದ ತಾಪತ್ರಯ. ಒಂದಿನ ನಿನ್ನ ಅತ್ತೆ ನನಗೆ ಏನು ಹೇಳಿದ್ದಳು ಗೊತ್ತಾ ಕವಿ? ನೀನು ಸೊಸೆಯ ಹೆಸರಿನಲ್ಲಿ ಪೊಲೀಸ್ ಅಧಿಕಾರಿಯನ್ನು ತಂದು ಕಟ್ಟಿದ್ದೀಯ. ಯಾವಾಗ ನೋಡಿದರೂ ನನ್ನ ಮಗನ ಹಿಂದೆಯೇ ಬಿದ್ದಿರುತ್ತಾಳೆ. ಯಾವಾಗ ನೋಡಿದರೂ ಅವನಿಗೆ ಕಾಯ್ದೆ ನಿಯಮ ಹೇಳುತ್ತಲಿರುತ್ತಾಳೆ. ತನ್ನ ಮನೆಯಲ್ಲಿಯೇ ಅವನಿಗೆ ನೆಮ್ಮದಿ ಇಲ್ಲದಾಗಿದೆ. ನನ್ನ ಮಗ ಎಂಥವನು ಅಂದರೆ ಎಲ್ಲವನ್ನೂ ನಗು ನಗುತ್ತಾ ಸಹಿಸುತ್ತಿದ್ದಾನೆ ಪಾಪ. ಆದರೂ ಅವಳ ಒಂದು ಕಂಪ್ಲೇಂಟನ್ನು ಅವನು ಹೇಳುವುದಿಲ್ಲ ಅಂತ ಹೇಳುತ್ತಿದ್ದಳು ಅಂತ ದೊಡ್ಡಮ್ಮನ ಮಾತು ಕೇಳಿ ಸ್ವಾತಿಗೆ ವಿಚಿತ್ರವಾಯಿತು. ಹೀಗೆ ದೊಡ್ಡಮ್ಮ ಮತ್ತು ಮಗಳ ಕೊನೆಯಿಲ್ಲದ ಮಾತುಗಳಲ್ಲಿ ಸಮಯ ಸಾಗುತ್ತಲೇ ಇತ್ತು. 2 ದಿನ ಕಳೆದರೂ ಸ್ವಾತಿಗೆ ಗೌರವ್ನಿಂದ ಯಾವುದೇ ಮೆಸೇಜ್ ಮತ್ತು ಫೋನ್ ಕಾಲ್ ಕೂಡ ಬರಲಿಲ್ಲ. ಸ್ವಾತಿಯ ಮನಸ್ಸು ಗೌರವ್ನಲ್ಲಿಯೇ ಕೇಂದ್ರೀಕೃತವಾಗಿತ್ತು. ಅದಕ್ಕಾಗಿ ಅವಳು ಗೌರವ್ನಿಂದ ಯಾವುದೇ ಮೆಸೇಜ್ ಅಥವಾ ಮಿಸ್ಡ್ ಕಾಲ್ ಆಗಿದೆಯಾ ಅಂತ ಪದೇ ಪದೇ ತನ್ನ ಫೋನನ್ನೇ ಚೆಕ್ ಮಾಡುತ್ತಿದ್ದಳು. ಏನಾದರೂ ಕೇಳಲಿಕ್ಕೆ ಫೋನ್ ಬರಲಿಲ್ಲ ಅಲ್ಲವೇ? ಎಲ್ಲವನ್ನೂ ತಾನೇ ಮಾಡಿಕೊಳ್ಳುತ್ತಿದ್ದಾನೆ ಅಲ್ಲವೇ? ನೋಡು ಮಗಳೇ, ಅವನು ನಿನ್ನ ಮೇಲೆಯೇ ಅವಲಂಬಿತ ಆಗಿದ್ದಾನೆ ಅಂತ ನೀನು ತಿಳಿದುಕೊಂಡಿದ್ದೀಯ. ಆದರೆ ನಿಜ ಹೇಳಬೇಕೆಂದರೆ ನೀನು ಅವನ ಮೇಲೆ ಅವಲಂಬಿತ ಆಗಿದ್ದೀಯಾ ಅಂತ ಮಾತಿನಲ್ಲಿಯೇ ತಿವಿಯುತ್ತಾ ಕವಿತಾ ದೊಡ್ಡಮ್ಮ ಹೇಳಿದಾಗ ಸ್ವಾತಿಯು, ನೀನೇನು ಹೇಳುತ್ತಿರುವೆ ದೊಡ್ಡಮ್ಮ, I am fully independent ಆಗಿದ್ದೇನೆ ಅಂತ ತಿರುಗಿ ಉತ್ತರ ಕೊಟ್ಟಳು. ಹೌದಾ, ಹಾಗಿದ್ರೆ ನಿಜ ಹೇಳು, ನೀನು ಯಾವಾಗ ಇಲ್ಲಿಗೆ ಬಂದಿಯೋ ಆಗಿನಿಂದ ಅವನ ಬಗ್ಗೆ ಯೋಚನೆ ಇಲ್ಲದೆ 2 ನಿಮಿಷವನ್ನು ಕಳೆದಿದ್ದೀಯಾ? ನೀನು ಅವನ ಮೇಲೆ ಎಷ್ಟು ಅವಲಂಬನೆಯಾಗಿದ್ದೀಯಾ ಅಂದರೆ ಅವನಿಲ್ಲದೆ ನಿನಗೆ ಏನು ಹೊಳೆಯುವುದಿಲ್ಲ, ಏನು ನೋಡಲಿಕ್ಕೆ ಆಗುವುದಿಲ್ಲ. ಇಷ್ಟವಾದ ಜಾಮೂನನ್ನು ಮಾಡಿದ್ದೆ, ಆದರೆ ನೀನು ಮನಸ್ಸಿಲ್ಲದೆಯೇ ಅದನ್ನು ತಿಂದೆ. ನೀನು ಕೊಟ್ಟ ಸೀರೆಯನ್ನು ಉಟ್ಟಿಕೊಂಡಿದ್ದೇನೆ, ಆದರೆ ನೀನು ಗಮನವನ್ನೇ ಕೊಡುತ್ತಿಲ್ಲ. ನಿನ್ನ ಯೋಚನೆಯೆಲ್ಲ ಅವನ ಹವ್ಯಾಸಗಳ ಮೇಲೆಯೇ ಸಿಕ್ಕಿಕೊಂಡಿದೆ. ಆದರೆ ನೋಡು, ಅವನು ಆರಾಮವಾಗಿ USಗೆ ಹೊರಟು ಹೋದ. ನಿನ್ನನ್ನು ಚೆನ್ನಾಗಿ ನೋಡಿಕೊ ಅಂತ ಅವನಿಂದ ನನಗೆ ಫೋನ್ ಬಂದಿತ್ತು. ನಿನಗೆ ಫೋನ್ ಮಾಡಿ ನಿನ್ನನ್ನು ಡಿಸ್ಟರ್ಬ್ ಮಾಡಲು ಅವನು ಬಯಸಲಿಲ್ಲ ಅಂತ ಕವಿತಾ ದೊಡ್ಡಮ್ಮ ಹೇಳಿದಾಗ ಸ್ವಾತಿಯು ಮನಸ್ಸಿನಲ್ಲೇ ಅಳುತ್ತಿದ್ದಳು. ಗೌರವನಿಗೆ ಶಿಕ್ಷೆ ಕೊಟ್ಟು ಬಂದಿದ್ದಳು. ಆದರೆ ಈಗ ಅವಳೇ ಶಿಕ್ಷೆ ಅನುಭವಿಸುತ್ತಿದ್ದಳು. ಅವಳ ಮನಸ್ಸು ತಳಮಳಗೊಂಡಿತು. ಗೌರವನ ಮುಖದಲ್ಲಿನ ಮುಗ್ಧ ನಗೆಯನ್ನ ನೆನಪಿಸಿಕೊಂಡು ಅವಳ ಅಹಂಕಾರವೆಲ್ಲ ಸುಟ್ಟು ಹೋಗುತ್ತಿತ್ತು. ಗೌರವನನ್ನು ಕಳುಹಿಸಿ ವಿದಾಯ ಹೇಳದೆ ಬಂದಿದ್ದಕ್ಕೆ ಅವಳಿಗೆ ಅಪರಾಧಿ ಭಾವನೆ ಕಾಡತೊಡಗಿತು. ಈಗ ಅವನಿಲ್ಲದೆ ತಿಂಗಳವರೆಗೆ ಒಬ್ಬಳೇ ಹೇಗಿರಬೇಕು? ದೊಡ್ಡಮ್ಮಳ ಮಮತೆಯ ನೆರಳಿನಲ್ಲಿ 2 ದಿನ ಕಳೆದು ಸ್ವಾತಿಯು ತನ್ನ ಮನೆಯ ಕಡೆಗೆ ಹೊರಟಳು. ಮನಸ್ಸಿಲ್ಲದೆ ಅರೆ ಮನಸ್ಸಿನಿಂದ ಬಾಗಿಲು ತೆರೆದಳು. ಮನೆಯ ಎಲ್ಲಾ ಕಡೆಗೂ ಗೌರವನೇ ನಿಂತ ಹಾಗೆ ಕಾಣುತ್ತಿತ್ತು ಅವಳಿಗೆ. ಮುಗ್ಧ ಮನಸ್ಸಿನ ನಗುಮುಖದ ಗೌರವ್, ಮಾತಿನ ಚಟಾಕಿ ಹಾರಿಸುವ ಗೌರವ್. ಸ್ವಾತಿ ಟೇಬಲ್ಲಿನ ಮೇಲೆ ತನ್ನ ಬ್ಯಾಗನ್ನ ಇಟ್ಟಳು ಮತ್ತು ಕುರ್ಚಿಯ ಹಿಂಭಾಗದಲ್ಲಿ ಟವೆಲ್ ಬಿದ್ದಿರುವುದರ ಮೇಲೆ ಅವಳ ದೃಷ್ಟಿ ಹೋಯಿತು. ಅವಳಿಗೆ ಒಂದು ದೃಶ್ಯ ನೆನಪಿಗೆ ಬಂದಿತು. ನಿನಗೆಷ್ಟು ಬಾರಿ ಹೇಳಿದ್ದೇನೆ ಟವಲನ್ನು ಬಾಲ್ಕನಿಯಲ್ಲಿ ಒಣ ಹಾಕು ಅಂತ. ಸ್ವಾತಿಯ ಸಿಟ್ಟಿಗೆ ಗೌರವನಿಂದ ಬಂದ ಉತ್ತರ, ನೀನೇನು ಹೇಳುತ್ತಿರುವೆ ಶ್ರೀಮತಿ? ಅದು ನನಗೆ ಏನು ಕೇಳಿಕೊಂಡಿತು ಗೊತ್ತಾ? ನನ್ನನ್ನು ಪೂರ್ತಿ ದಿನ ಹೊರಗೆ ನೇತು ಹಾಕುತ್ತೆ. ಹೊರಗಡೆ ಎಷ್ಟೊಂದು ಸುಡು ಬಿಸಿಲಿದೆ, 5 ನಿಮಿಷ ನೀನೇ ಹೊರಗೆ ನಿಂತು ನೋಡು, ಸುಟ್ಟ ಬಾಳೆಕಾಯಿಯ ತರ ಆಗುತ್ತೀಯ ಅಂತ. ಅದಕ್ಕೆ ಟವೆಲ್ಲನ್ನು ಇಲ್ಲಿಯೇ ಹಾಕಿಬಿಟ್ಟೆ, ಅದಕ್ಕೂ ಖುಷಿ ನನಗೂ ಖುಷಿ ಅಂತ ಹೇಳಿದ್ದ. ಸ್ವಾತಿ ಸ್ವಲ್ಪ ಮುಂದೆ ಹೋದಳು. ಒಂದು ಶೂ ಇಲ್ಲಿ, ಇನ್ನೊಂದು ಅಲ್ಲಿ ಬಿದ್ದಿತ್ತು. ಆಗ ಅವಳಿಗೆ ಮತ್ತೊಂದು ನೆನಪು ಕಾಡತೊಡಗಿತು. ಶೂ ಬಿಚ್ಚಿ ಒಂದೇ ಕಡೆ ಇಡಲು ಆಗುವುದಿಲ್ಲವೇ ಅಂತ ಕುದಿಯುವ ಸ್ವಾತಿಯನ್ನು ತಂಪಾದ ಗಾಳಿಯಂತೆ ಗೌರವನು, ಪೂರ್ತಿ ದಿನ ಪಾಪ ಒಟ್ಟಿಗೆ ಇರುತ್ತವೆ, ಮನೆಯಲ್ಲಾದರೂ ಅವುಗಳಿಗೆ ಸ್ವಲ್ಪ ಸ್ಪೇಸ್ ಕೊಡು. ಅವೆರಡೂ ಕಂಪ್ಲೇಂಟ್ ಹೇಳುತ್ತಿದ್ದವು ಗೊತ್ತಾ? ಯಾವಾಗ ನೋಡಿದರೂ ಜೊತೆಯಲ್ಲೇ ಇರಬೇಕು, ನಮಗೂ ಕೂಡ ಪರಸ್ಪರ ಬ್ರೇಕ್ ಬೇಕು. ನಿನಗೆ ಯಾವತ್ತೂ ನಿನ್ನ ಹೆಂಡತಿಗೆ ಅಂಟಿಕೊಂಡೇ ಇರಬೇಕು ಅನಿಸಿದರೆ ಇರು, ಆದರೆ ನಮ್ಮನ್ನು ಕ್ಷಮಿಸಿಬಿಡು ಅಂತ ಹೇಳಿದ್ದ. ಹೀಗೆ ಗೌರವನ ಹಲವಾರು ತಮಾಷೆಯಿಂದ ಕೂಡಿದ ದೃಶ್ಯಗಳನ್ನ ನೆನೆಯುತ್ತಾ ಸ್ವಾತಿಯು ಕಣ್ಣಲ್ಲಿ ನೀರು ತುಂಬಿಕೊಂಡು ನಗುತ್ತಿದ್ದಳು. ಈಗ ಗೌರವನ ಆ ಮಾತುಗಳು ಅವಳಿಗೆ ಉಪೇಕ್ಷೆ ಅನಿಸುತ್ತಿರಲಿಲ್ಲ. ಅವನ ಮೇಲೆ ಅವಳಿಗೆ ಪ್ರೀತಿ ಹೆಚ್ಚಾಗುತ್ತಿತ್ತು. ದೊಡ್ಡಮ್ಮ ಹೇಳಿದ ಆ ಮಾತುಗಳು ಅವಳ ಕಿವಿಯಲ್ಲಿ ಗುನುಗುತ್ತಿದ್ದವು. ಆ ಮೇಲಿನ ದೇವರು ಪತಿ ಪತ್ನಿಯರ ಎಂತಹ ಜೋಡಿಯನ್ನು ಮಾಡುತ್ತಾನೆ ಅಂದರೆ ಪರಸ್ಪರ ಇಬ್ಬರಲ್ಲಿ ಸಾಮ್ಯತೆ ಇರುವುದಿಲ್ಲ. ಏಕೆಂದರೆ ಒಬ್ಬರ ಕೊರತೆಯನ್ನು ಇನ್ನೊಬ್ಬರು ಪೂರೈಸಲಿ ಅಂತ, ಇಬ್ಬರು ಸೇರಿ ಸಂಪೂರ್ಣ ಆಗಲಿ ಅಂತ. ನಿಮ್ಮ ಮಾತು ಸರಿಯಾಗಿದೆ ದೊಡ್ಡಮ್ಮ, ನಮ್ಮ ಜೋಡಿಯು ಸಂಪೂರ್ಣ ಆಗುತ್ತದೆ. ನಾನು ಗೌರವನ ಬೇಜವಾಬ್ದಾರಿಯನ್ನ ಸಹಿಸಿಕೊಳ್ಳುತ್ತೇನೆ, ಅವನಿಂದ ಖುಷಿಯಾಗಿ ಜೀವಿಸುವುದನ್ನ ಕಲಿತುಕೊಳ್ಳುತ್ತೇನೆ ಅಂತ ಯೋಚಿಸುತ್ತಾ ಸ್ವಾತಿಯು ಕೂಡ ಅವಳ ದೊಡ್ಡಮ್ಮ ಹಾಗೂ ದೊಡ್ಡಪ್ಪನ ತರ ಹೊಂದಾಣಿಕೆ ಎಕ್ಸ್ಪ್ರೆಸ್ ಗಾಡಿಯನ್ನು ಹತ್ತಿದಳು. ಅದಕ್ಕೆ ಒಂದೇ ಒಂದು ಸ್ಟಾಪ್ ಇದೆ.
ಸುಖ ಸಂತೋಷ ಆನಂದದ ಜೀವನ. ಸ್ನೇಹಿತರೆ, ಸ್ವಾತಿ ಮತ್ತು ಗೌರವ್ ಹೊಂದಾಣಿಕೆ ಎಕ್ಸ್ಪ್ರೆಸ್ ಗಾಡಿಯ ಕತೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.